ಮನೆ ಕಟ್ಟಿದ್ವಿ ದೇವರು, ಎಷ್ಟು ಸುಖದಿಂದ ಇದ್ವಿ ನಾವು. ದೇವರ ಹತ್ರ ನಾವು ಪ್ರಾರ್ಥನೆ ಮಾಡುವಾಗ ಹೇಳಿದ್ರು, ಇದು ಶಾಪ ನಿಮ್ಮ ಮನೆ. ನಾವು ದುಡಿದ ಹಣ ಉಂಟಲ್ಲ, ಎಲ್ಲ ಒಮ್ಮೆ ಪಟಕ್ಕಂತ ಹೋಯ್ತು. ಓಕೆ, ನಮಗೆ ಬ್ರೇಕ್ಫಾಸ್ಟಿಗೆ ಪತ್ರಡ್ಡೆ ಅಮ್ಮ ಮಾಡಿದ್ದು ಪತ್ರೊಡೆ ಹಾಗೂ ಮತ್ತೆ ಇದು ಎಂತ, ಇವತ್ತು ಡ್ಯಾಡಿ ಅಂತ ಮೀನು ತಗೊಂಡು ಬಂದಿದ್ದಾರೆ. ಎಲ್ಲಿ ಡ್ಯಾಡಿ ನೀವು ಕೂತ್ಕೊಂಡಿದ್ದು? ಡ್ಯಾಡಿ ಮೀನು ತಗೊಂಡು ಬಂದಿದ್ದಾರೆ, ಬೂತಾಯಿ ಮೀನು. ಅದರದ್ದು ಇದು.
ಅದಕ್ಕೆ
ಮೊನ್ನೆ ಡ್ಯಾಡಿ ಪತ್ರೊಡೆ ಬೇಕು ಪತ್ರೊಡೆ ಬೇಕು ಅಂತ ಹೇಳಿ ಇಷ್ಟು ಮಾಡಿಸಿದ್ರು, ಆಮೇಲೆ ಸುದ್ದಿನೇ ಇಲ್ಲ,
ಅದಕ್ಕೆ ಅವರಿಗೆ ಅವತ್ತು
ಇಲ್ಲವೇ ಇಲ್ಲ. ಆಮೇಲೆ ಅವರು ಸೀದಾ ಬಂಟ್ವಾಳ ಓಡಿ ಹೋಗಿದ್ದಾರೆ. ನಾವೇ ತಿಂದಿದ್ದು ನೋಡಿದ್ರಲ್ಲ ನೀವು, 2-3 ಸಲ ನಾವೇ ತಿಂದಿದ್ದು. ಮತ್ತೆ ಅದನ್ನು ಇವರದ್ದು ಕೂಡ ಸುದ್ದಿ ಇಲ್ಲ, ಅವ್ರದ್ದು ಕೂಡ ಸುದ್ದಿ ಇಲ್ಲ. ಈಗ ಪುನಃ ಮಾಡ್ತಾರಂತೆ ಪತ್ರೊಡೆ.
ನನಗೆ ಬೇಡ, ನಾನು ಫಸ್ಟ್ ಹೇಳ್ತೇನೆ.
ನಮಗೆ ಇಷ್ಟ ಪತ್ರೊಡೆ, ತಿಂತೀವಿ ನಾವು, ಹಾಗೇನಿಲ್ಲ.
ಇದರಲ್ಲಿ ರಕ್ತ ಉಂಟು,
ಮೀನಲ್ಲ, ಜೀವ ಜೀವ ಮೀನ.
ಮೀನಲ್ಲಿ ರಕ್ತ ಉಂಟು.
ಇವರು ನೋಡಿ, ಇವರು ನೋಡಿ ಫೈಟ್.
ಇಲ್ಲ, ಕೇರಳ.
ಇವತ್ತು ನಮಗೆ ಫ್ರೆಶ್ ಬೂತಾಯಿ ಸಿಕ್ಕಿದೆ, ಹಾಗೆ ಸಾರು ಮಾಡೋಣ ಅಂತ. ಹಾಗೆ ಮಣ್ಣಿನ ಮಡಿಕೆಯಲ್ಲಿ, ಮಣ್ಣಿನ ಅಂದರೆ ಇದರಲ್ಲಿ ಮಾಡುವುದಂತ.
ನಿನ್ನೆ ತಂದಿದ್ದಲ್ಲ ಅದು?
ಹೌದು, ಎಲ್ಲ ಇದು ಮೊನ್ನೆದು, ನಿನ್ನೆದು ದೊಡ್ಡದುಂಟು.
ಹಾಂ
ಅದಕ್ಕೆ ಮತ್ತೆ ಇದು ಕಾಯಿ ಮಾವಿನ ಹಣ್ಣು ನಾವು ಅವತ್ತು ತಂದಿಟ್ಟದ್ದು ಇತ್ತು.
ಹಾಂ,
ಹಾಗೆ ಕಾಯಿ ಮಾವಿನ ಹಣ್ಣನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ ಈಗ. ಅದೆಲ್ಲ ಒಳ್ಳೆಯದಾಗ್ತದೆ ಬೂತಾಯಿಗೆಲ್ಲ.
ಇದು ಎಂತ ಅಂಶ ತಿಕ್ಷೆ ಕಡಿ.
ಇದು ಹುಳಿ ಖಾರ, ಹುಳಿ ಖಾರ ಸಾರು ಮಾಡೋದು.
ಹಾಂ, ಹುಳಿಕರ.
ಹಾಗೆ ಇದು ಬೇಯ್ತಾ ಬಂತು.
ಉಪ್ಪು ಹುಳಿ ಖಾರ ಹಾಗೆ.
ಉಪ್ಪು ಎಲ್ಲದಕ್ಕೂ ಹಾಕ್ತೇವೆ ನಾವು. ಮತ್ತು ಸಾರಿಗೆ ಕಡಿದಾಯಿತು. ಇದಕ್ಕೆಲ್ಲ ತೆಂಗಿನಕಾಯಿ ಹಾಕಲಿಲ್ಲ, ಸ್ವಲ್ಪ ಲೈಟ್ ಅಷ್ಟೇ ಹಾಕಿದ್ದು ಸ್ವಲ್ಪ. ಮತ್ತು ಇದು ಬೂತಾಯಿ ತುಂಬ ಫ್ರೆಶ್ ಉಂಟು ನೋಡಿ ಅಂತೆ, ರಕ್ತ ಇದರಲ್ಲಿ ಇದು ಆಗ್ತದೆ.
ಇವು
ಇದಕ್ಕೆ ಇಬ್ಬರು ನಮ್ಮ ಕಾದು ನಿಂತಿದ್ದಾರೆ. ಒಬ್ಬಳು ಅಲ್ಲಿದ್ದಾನೆ, ಒಬ್ಬ ನೋಡಿ ಎಡೆಯಿಂದ ಹೋಗ್ತಾನೆ, ಅವನಿಗೆ ಬರಲಿಕ್ಕೆ ಬಿಡಲ್ಲ. ನೀನು ಬರಬೇಡ, ನಾನೇ ಇಲ್ಲಿ ಅಂತ. ನನ್ನದೇ ಹವ, ಅವನದೇ ಹವ ಅಂತೆ. ಅದಕ್ಕೆ ನೋಡಿ ಅವನಿಗೆ ಕಚ್ಚುತ್ತಾನೆ ನೋಡಿ, ಬರಬೇಡ ಅಂತ.
ಅವ್ರದ್ದೆಂತ ಫೈಟ್ ಬೋ.
ಹೌದಾ? ಮೀನು ತಂದು ಜಾಸ್ತಿ ಕುಂಡೆಯಿಂದ ದೂರ್ತಾನೆ, ಮುಖದಿಂದ ಸಹ ದೂರ್ತಾನೆ. ಅದಕ್ಕೆ ಗಂಡು ಮಕ್ಕಳೇ ಅಲ್ಲ ಇರುವುದು, ಹೆಣ್ಣು ಮಕ್ಕಳು ಕಡಿಮೆ ಅಲ್ಲ ನಮಗೆ. ಹಾಗೆ ಇವರು ಸಹ ಇಬ್ಬರು ಸಹ ಗಂಡೇ. ಬೆಕ್ಕು ಸಹ ಅವನು ಸಹ ಗಂಡು, ಅವನು ಸಹ ಗಂಡು.
ಏಯ್,
ಈ ಗಂಡಿನ ಸಂತಾನ ಜಾಸ್ತಿ ಇಲ್ಲಿ.
ಹೆಣ್ಣೆಷ್ಟು? ಮೂರು ಮಾತ್ರ ಅಲ್ಲ?
ಹಾ, ಮೂರು ಮಂದಿ ಯಾರ ಈಗ ಇರುವುದು ಇಬ್ಬರೇ ಅಲ್ಲ.
ಈಗ ಇಬ್ಬರು.
ಹೌದು.
ಓಯ್ ಓಯ್, 2 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್.
ಎಂತದ ಮಂಗ
ಎಂತ ಮಾಡ್ತಿದ್ದೀರಾ ಚಿಲ್ಲಿ ಪೌಡರನ್ನು?
ಬಿರಿಯಾನಿ ಎಡಿಟ್ ಮಾಡ್ತಾ ಇದ್ದೀನಿ ಇವತ್ತು ಹಾಕ್ಲಿಕ್ಕೆ.
ಓ, ಇವತ್ತು ಮಾಡಿಕೊಡಿ ಬಿರಿಯಾನಿ.
ನೋಡಿ, ಅದೊಂದು ಬಿರಿಯಾನಿ ಮಾಡಿದ್ಮೇಲೆ ನಾನು ಅದನ್ನು ಹಾಕಿದ್ದೀನಿ. ಇದು ಏನು ಸ್ಕ್ರಿಪ್ಟೆಡ್ ಎಲ್ಲ ಅಲ್ಲ ನಮ್ಮದು, ಗೊತ್ತಾಯ್ತಲ್ಲ. ನಾನು ಅದರಲ್ಲಿ ಕೂಡ ಹೇಳಿದ್ದೀನಿ, ಒಮ್ಮೆ ಈ ಬಿರಿಯಾನಿ ತಿಂದರೆ ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ ಮನೆಯಲ್ಲಿ ಅಂತೇಳಿ, ಇಷ್ಟ ಆಗುತ್ತೆ.
ಓ
ನಾನು ಹೇಳಿದ್ದೆ ಅದನ್ನೇ.
ಹೌದಾ?
ಈಗ ನೋಡಿ, ನಾನು ಅದು ನಿನ್ನೆ ಮೊನ್ನೆ ಮಾಡಿದ್ದೆ, ನಿನ್ನೆ ಕೂಡ ಅದನ್ನೇ, ನೀವು ನಿನ್ನೆ ಮಾಡಿದ್ರಲ್ಲ ಬಿರಿಯಾನಿ, ಅದನ್ನು ಮಾಡಿಕೊಡಿ ಅಂತ ಹೇಳ್ತಾ ಇದ್ರು ಮಕ್ಕಳು. ಅದೆಲ್ಲ ಹೇಳುವಾಗ ಅದನ್ನೇ ನಾನು ತಲೆಯಲ್ಲಿ ಇಟ್ಕೊಂಡು ನಾನು ನಿಮಗೆ ಡೈಲಾಗ್ ಹೇಳೋದು ಇದರಲ್ಲಿ ಎಲ್ಲ. ಅಂದರೆ ಹೆಚ್ಚಾಗಿ ತಮ್ನೆಲೆಲ್ಲ ಹಾಕ್ತೀನಿ, ನೋಡಿರ್ಬೋದು ಟೈಟಲ್ ಎಲ್ಲ. ಒಮ್ಮೆ ಮಾಡಿದರೆ ಮತ್ತೊಮ್ಮೆ ಕೇಳ್ತಾರೆ ಹಾಗೆ. ಅದೆಲ್ಲ ನಾನು ನಮ್ಮನೇಲಿ ಏನಾಗುತ್ತೆ ನೋಡಿ, ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಮಾಡೋದು, ಹೇಳೋದು ಟೈಟಲ್ ಎಲ್ಲ. ಹಾಗೆ ಇದಕ್ಕೆ ಕೂಡ ಅದೇ ಟೈಟಲ್ ಸ್ಟಾರ್ಟಿಂಗ್ ಇಂಟ್ರೋದಲ್ಲಿ ಹಾಗೆ ಹೇಳಿದ್ದೀನಿ ನಾನು.
ಅದು ಬಿಡಿ, ಬಿರಿಯಾನಿ ಯಾವಾಗ ಮಾಡ್ತೀರಾ?
ಸುಮ್ಮನೆ ಇವತ್ತು ಬಿರಿಯಾನಿ ಮಾಡಲ್ಲ, ಇವತ್ತು ಸ್ಯಾಟರ್ಡೆ ಅಲ್ವಾ, ಇವತ್ತೇನಾದರೂ
ಸ್ಯಾಟರ್ಡೆ ಸ್ಪೆಷಲ್. ಹಾಂ,
ಅಪ್ಪನಿಗೆ ನಿಮ್ಗೆ ಗೊತ್ತಿಲ್ಲ, ಸ್ಯಾಟರ್ಡೆ ಒಂದು ಸ್ವಲ್ಪ ಉಂಡು ಹಾಕಿ ಆಯಿತಾ, ಆವಾಗ ಅದು ಫ್ರೈ ಎಲ್ಲ ಬೇಕು ಅವರಿಗೆ, ಸ್ಪೈಸಿ ಎಲ್ಲ. ಸ್ಯಾಟರ್ಡೆ ಮಾತ್ರ ಸ್ವಲ್ಪ ಅವರು ಡ್ರಿಂಕ್ಸ್ ಮಾಡ್ತಾರೆ, ಮತ್ತೆ ಯಾರಾದರೂ ಮನೇಲಿ ಹೀಗೆ ಇದ್ದರೆ ಮಾತ್ರ. ಹಾಗೆ ಸ್ವಲ್ಪ ಬೇಕಲ್ವ ಅವ್ರಿಗೆ.
ಈಗ ಎಂತ ಮಾಡ್ತೀರಾ? ಈಗ ಎಂತ ಮಾಡ್ತೀರಾ?
ಇವತ್ತು ನೋಡಬೇಕು. ಇನ್ನು ನಾನು ಮೊದಲೇ ಯೋಚನೆ ಮಾಡ್ತೇನೆ ಯಾವಾಗಲೂ. ಇವನು 100 ಸಲ ನನಗೆ ಕೇಳುದು ಯಾವಾಗಲೂ ಒಂದು ಆನೆ ಇದೇ, ಅದು ಎಂತ ಹೇಳ್ತಾರೆ, ಹಣೆ ಬರ ಅಲ್ಲ, ಅಭ್ಯಾಸನೇ ಅದೇ. ನೀವೆಂತ ಮಾಡ್ತೀರಾ, ನೀವೆಂತ ಮಾಡ್ತೀರಾ, ಎಂತ ಮಾಡ್ತೀರಾ, ನಾನು ಹೇಳುದೇ ಇಲ್ಲ ಅವನಿಗೆ. ರೆಸಿಪಿ ಶೂಟ್ ಯಾವಾಗಲೂ ಹೇಳುದಿಲ್ಲ.
ಯಾವಾಗಲೂ ಹೇಳುದಿಲ್ಲ ನನಗೆ.
ರೆಸಿಪಿ ಶೂಟ್ ಮಾಡ್ಲಿಕ್ಕೆ ಬಾ ಅಂತ ಹೇಳುವಾಗ ಸ್ಟಾರ್ಟ್ ಮಾಡ್ತಾನೆ, ನೀವತ್ತೆಂತ ಮಾಡ್ತೀರಾ, ನಾನು ಹೇಳುದೇ ಇಲ್ಲ. ಅದು ನನಗೆ ಯಾಕೋ ಅದು ಇದೇ ಇಲ್ಲ, ಹೇಳ್ಬಾರ್ದು ಅಂತ ಹೇಳಿ. ಅಂದ್ರೆ ಹಾಗೆಲ್ಲ
ನಾನು ಮೊನ್ನೆ ಕೇಳಿದ್ದಾಯ್ತಾ, ಯಾಕೆ ಹೇಳುದಿಲ್ಲ, ಮತ್ತೆ ನಾನು ಕಣ್ಣಾಕ್ತೀನಂತೆ.
ನಾನದು ಯಾರಿಗೆ ಹೇಳುದಿಲ್ಲ, ಅಂದ್ರೆ ಏನ್ ಮಾಡ್ತೀನಿ ಅಂತ. ಯಾಕೆಂದ್ರೆ ನನಗೇ ಐಡಿಯಾ ಇರಲ್ಲ ನಾನು ಏನ್ ಮಾಡ್ತೀನಿ ಅಂತ ಹೇಳಿ. ಆಮೇಲೆ ಮಾಡ್ತಾ ಮಾಡ್ತಾ ಒಂದೊಂದು ಹೀಗೆ ಮಾಡೋದು ಹೀಗೆ ಮಾಡೋಣ ಹಾಗೆ ನಾನು ಮಾಡೋದು. ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂತ ನಂಗೆ ಗೊತ್ತಿರಲ್ಲ. ನಾನು ಅದಕ್ಕೆ ಹೆಸರು ಕೂಡ ಇಡಲ್ಲ. ನೀವು ನೋಡಿರ್ಬೋದು, ಈ ರೀತಿ ಚಿಕನ್ ಮಾಡಿ, ಹೀಗೆ ಮಾಡಿ, ಹಾಗೆ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ಬಿಟ್ಟರೆ ನೀವೇ ಅದಕ್ಕೆ ಒಂದು ಒಳ್ಳೊಳ್ಳೆ ಹೆಸರು ಕೊಟ್ಟು ನೀವು ಮನೆಯಲ್ಲಿ ಮಾಡಿ ಅದನ್ನು ಅಂತ ಹೇಳಿ ಅಷ್ಟೇ.
ಓಕೆ, ಇವಾಗ ಕಾಫಿಗೆಲ್ಲ ನಾನು ಇದು ಹಾಕಲಿಲ್ಲ ಇವತ್ತು.
ಊಟ.
ಬೆಳಗಿದ್ದು ನಾಷ್ಟ ಬಾಕಿ ಉಂಟು ಇಬ್ಬರದ್ದು ಕೂಡ, ಕಾಫಿದ್ದು ಮತ್ತು ಬಿಲ್ಲದ್ದು.
ಎಂತಾಯ್ತಪ್ಪ, ತುಂಬ ಟೆನ್ಷನಲ್ಲಿ ಇದ್ದೀರಾ?
ಹ್ಞೂ ಹೌದು, ಕೆಲವರು ಆರ್ಡರ್ ಇದೆಲ್ಲ.
ಟೆನ್ಷನಲ್ಲಿ ಇದ್ದೀರಾ ಬೆಳಿಗ್ಗಿಂದ? ಅಮ್ಮ ಕೊಟ್ಟಿದ್ದು ಪೆನ್.
Okay, thank you.
ಏನಾಯ್ತು ಆರ್ಡರ್ ಇದ್ದು?
ಆರ್ಡರ್ದಂದರೆ ಒಂದು ಮಿಸ್ಪ್ಲೇಸ್ ಆಗಿದೆ ಆರ್ಡ್ರ್.
ಏನು
ಹಾಂ. ಓಯ್. ಹ್ಞೂ.
ನಮ್ಮ ಇದರಲ್ಲಿ ಅಂದರೆ ತೋರಿಸ್ತಾ ಉಂಟಂದರೆ ಇದಾಗಿದೆ ಅಂತ, ಅವ್ರಿಗೆ ಸಿಕ್ಕಲಿಲ್ಲಂತೆ. ಹಾಗೆ ಅದು ಚೆಕ್ ಮಾಡ್ತಾ ಇದ್ದೀನಿ ಏನಾಯ್ತಂತ.
ಹಾಂ,
ಅವ್ರಿಗೆ ಯಾವುದೇ ನೋಟಿಫಿಕೇಶನ್ ಹೋಗಲಿಲ್ಲಂತೆ.
ಅದೊಂದು ಕಿರಿಕಿರಿ.
ಸೊ ಹೌದು, ಅಂದರೆ ಎಲ್ಲ ಹೋಗಿದ್ದಾರೆ ಪೋಸ್ಟ್ ಆಫೀಸ್ಗೆ.
ಹ್ಞೂ
ಅದು ಇವತ್ತು ಗೊತ್ತಾಗುತ್ತೆ ಏನಂತ ಈಗ. ಯಾಕಂದರೆ ನಿನ್ನೆ ಒಂದು 70-80 ಪಾರ್ಸಲ್ ಇತ್ತು ಕೊಡಲಿಕ್ಕೆ, ಅದರಲ್ಲಿ ಉಂಟಾ ನೋಡಬೇಕು.
ಹ್ಞೂ
ಅದರಲ್ಲಿದ್ದರೆ ಓಕೆ. ಯಾಕಂದರೆ ನಮ್ಮ ಇದರಲ್ಲೆಲ್ಲ ಉಂಟು, ಮೊಬೈಲಲ್ಲೆಲ್ಲ ಅವ್ರಿಗೆ ಪ್ರಿಂಟ್ ಮಾಡಿದರೆ ಉಂಟು.
ಹ್ಞೂ ಪ್ರಿಂಟ್ ಮಾಡಿದ್ದೇವಲ್ಲ.
ಅದೇ.
ಯಬ್ಬೋ, ನಿಮಗೆ ಎಂತ ಟೆನ್ಷನ್? ಎಂತಾಯಿತು? ಮೀನು ಸಾರಾ?
ಏನಿಲ್ಲ. ಇದೆಯಾ ರೋಸ್ ತಂದದಿಲ್ಲಿ?
ಕಾಫಿ ಕಾಫಿ
ಕಾಫಿ ಎಲ್ಲ ನೀನೇ ತಂದಿದ್ದೀಯಾ ಅಂತ.
ಕಾಫಿ ತಂದಿದ್ದು
ಹ್ಞೂ.
ನನ್ನ ದೊಡ್ಡಣ್ಣ. ದೊಡ್ಡಣ್ಣ ದೊಡ್ಡಣ್ಣ, ಏ ದೊಡ್ಡಣ್ಣ,
ಏನು?
ಎದ್ದೇಳಿದೆಯಾ ಇವತ್ತು ಬೇಗ?
ಬೇಗ.
ಹಾಂ, ಟೈಮ್ ನೋಡುವ. ಹಾಂ, ಬೇಗನೆ ಅಲ್ಲ, ಇಲ್ಲಾದರೆ 1 ಗಂಟೆ ಅಲ್ಲ ನಿಂದು.
ನೀನು ಹೇಳಿಸ್ಲಿಲ್ಲ.
ಹ್ಞೂ, ಹೌದು ಹೌದು, ಹೇಳಿಸಲಿಲ್ಲ. ಹೇಳಿಸುದು ಅವನಿಗೆ 10 ಗಂಟೆಗೆ ಎದ್ದೇಳಂತ, ಅವನು ಹೇಳುವುದಿಲ್ಲ. ಇಲ್ಲಿದ್ದಾನೆ ನಮ್ಮ ಟೈಮ್ ಪಾಸ್ ಪಜೇಶ್.
<laughs>
ಅಲ್ಲ ಟೈಮ್ ಪಾಸ್ ಪಜೇಶ್,
ಸುಮ್ಮನೆ ಹೋಗ, ಕಿರಿಕಿರಿ ಮಾಡಬೇಡ ನೀನು. ನನಗೆ ಮೊದಲೇ ಕೆಲಸ
ಎಂತಾಯ್ತಾ ಟೈಮ್ ಪಾಸ್ ಪಜೇಶ್? ಎಂಥ ಕೆಲಸ ನಿಂಗೆ ಇರುವುದು?
ನೀನು ನನ್ನ ಕೈಯಲ್ಲಿ ತಿಂತೀಯ ಫಸ್ಟ್.
ಎಂತ ಈಗ ಎಂತ ಟೈಮ್ ಪಾಸ್ ಮಾಡ್ದೆ? ಗೇಮಾ?
ನಿಂತಾರಲ್ಲ ನಾನು ಗೇಮ್ ಆಡಲಿಕ್ಕೆ, ಬೇರೆ ಕೆಲಸ ಇಲ್ವಾ?
ಮತ್ತೆ ಮತ್ತೆ ಯಾವುದು ಎಂತ ಗೇಮ್ ಔಟ್ ಆದೆ ಅದಕ್ಕೆ? ಅದೆಲ್ಲ ಎಂಥದ ನಿಂದು?
ನಿನಗೆ ಭಾಷೆ ಇಲ್ವಾ? ಸುಮ್ಮನೆ ಹೋಗ.
ಮತ್ತೆಂತ ರೀಲ್ಸ್ ನೋಡ್ತಿದ್ಯಾ?
ನಿನಗೆ ಕಾಣ್ತದ ರೀಲ್ಸ್?
ಓ, ಇನ್ಸ್ಟಾಗ್ರಾಮ್ ನೋಡ್ತಿದ್ಯಾ?
ಇನ್ಸ್ಟಾಗ್ರಾಮ್ ನೋಡುದಿಲ್ಲ.
ಮತ್ತೆಂತ ಟೈಮ್ ಪಾಸ್ ಮಾಡೋದು ಈಗ?
ಅವ ಪೋಸ್ಟ್ ಇದು ಆ್ಯಪ್ ಡೌನ್ಲೋಡ್ ಮಾಡ್ತಾ ಇದ್ದೇನೆ.
ಅದರಿಂದ ಟೈಮ್ ಪಾಸಾ?
ಬೆತ್ತ ಐತೆ ಎಲ್ಲಿ ಅದು ಬೆತ್ತ ಕೂಡ
ಇರಲಿ ಇರಲಿ, ಮಾಡು ಮಾಡು ಮಾಡು.
ಸರಿ.
ಲವ್ ಬರ್ಡ್ಸ್ ನೋಡಿ, ಲವ್ ಬರ್ಡ್ಸ್ ಇಬ್ಬರು ಕೂಡ ಮಳೆಯಲ್ಲಿ ಇದ್ದಾರೆ. ಮಳೆ ಬರ್ತಾ ಉಂಟು ಜೋರು, ಆದರೆ ಕೂಡ ಅವರು ಕೂತ್ಕೊಂಡಿದ್ದಾರೆ. ಏನೋ ಡಿಪ್ರೆಷನ್ ಇರ್ಬೋದು, ಇಲ್ಲಾದರೆ ಏನೋ ಫೈಟ್ ಆಗಿರ್ಬೋದು ಇಬ್ಬರ ಮಧ್ಯೆ. ಅದಕ್ಕೆ ಅಷ್ಟು ದೂರದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾರೆ.
ನೋಡಿ ಕರೀತಿದ್ದಾರೆ.
ಸಾರು ಎಲ್ಲ ಈಗ ಒಳ್ಳೆ ಕುದೀತಾ ಉಂಟು ನೋಡಿ, ಕುದೀತಾ ಉಂಟು. ಈಗ ತಾರ್ಲ ಮೀನು ಇದಕ್ಕೆ ಹಾಕುದು.
ಡಾಡಾ ಸೌಂಡ್ ಸ್ಲೋ ಮಾಡಿ, ನೀವು ಸೌಂಡ್ ಜೋರು ಮಾಡಿ ಅಜ್ಜಿ.
ಇವತ್ತು ನಾನು ರೈಸ್ ಮಾಡಲ್ಲ, ನಾನು ಲಾವಿಲ್ಲ.
ಡಾಡಾ
ಇವತ್ತು ನಾನು ರೈಸ್ ಮಾಡಲ್ಲ, ಇವತ್ತು ಇದು ರೋಟಿ ಮಾಡುದು.
ನೀವು ಹೇಳಿ.
ಬೂತಾಯಿ ಸಾರಿಗೆ ಮೆಲೆಟ್ ಇದು ರೋಟಿ.
ಫಸ್ಟ್ ನೀವು ಹೇಳಿದ್ದು ಚಿಕನ್ ಸಾರಿಗೆ ಅಲ್ಲ?
ಹಾಂ ಹೌದು, ಚಿಕನ್ ಸಾರು ಸಹ ಉಂಟು, ಇದು ಸಹ.
ಮತ್ತೆ ನೋಡುವಾಗ ನಿನ್ನೆದು ಅದು ಸ್ವಲ್ಪ ಖಾಲಿ ಆಯಿತು,
ಮಕ್ಕಳೆಲ್ಲ ತಿಂತಾರೆ
ಅದಕ್ಕೆ ಅಜ್ಜಿ ನಮಗೆ ಪ್ರೀತಿಯಿಂದ ಮಸ್ಲಿ ಕಡಿ ಮಾಡ್ತಾ ಇದ್ದಾರೆ.
ನೋಡಿ. ಸಾರು ಆಯಿತು, ಮೀನು ಸಾರು ಇಲ್ಲಿ ಉಂಟು. ತಾರ್ಲ ಮೀನು,
ಸ್ವಲ್ಪ ಜೋರು ಮಾತಾಡಿ ನೀವು.
ತಾರ್ಲ ಮೀನು.
ಹಾಂ, ಇವರು ಫಸ್ಟ್ ಮಿನಿಟ್ ಮಾತಾಡು, ಮತ್ತೆ ಸ್ವಲ್ಪ ಲೋ ಆಗ್ತದೆ.
ಹಾಂ, ಈಗ ನೋಡಿ ಮೊಟ್ಟೆ ಎಲ್ಲ ಉಂಟು, ಒಳ್ಳೆ ಉಂಟು.
ಇನ್ನು ಊಟ ಮಾಡೋದು.
ಊಟ ಮಾಡೋದು ಇವತ್ತು. ಊಟ ಅಲ್ಲ, ರೋಟಿ ಅಲ್ಲ ಹೇಳಿ,
ಹಾಂ, ರೋಟಿ ಮಾಡೋದು.
ರೋಟಿ ರೋಟಿ.
ರೋಟಿ ಆಗ್ಬೇಕಷ್ಟೇ. ಇದು ಇವತ್ತು ಮಧ್ಯಾಹ್ನಕ್ಕೆ ರೋಟಿಗೆ ಮಿಲೆಟ್ಸ್ ಉಡಿ. ಇದು ನೋಡಿ, ಇಷ್ಟು ತೆಳು ಮಾಡಿ ಸ್ವಲ್ಪ ಉಪ್ಪು ಹಾಕಿ ತೆಳು ಮಾಡಿ ಇದರದ್ದು ರೋಟಿ ಮಾಡಿದರೆ ಗರಿ ಗರಿ ಆಗ್ತದೆ. ಅದಕ್ಕೆ ನಾವು ಸ್ವಲ್ಪ ಇದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು ಮತ್ತು ಸ್ವಲ್ಪ ತೆಂಗಿನ ತುರಿ ಅದನ್ನು ಮಿಕ್ಸ್ ಮಾಡಿ ರೋಟಿ ಮಾಡೋದು ತುಂಬ ಒಳ್ಳೆಯದಾಗ್ತದೆ. ನೀವು ಸಹ ಟ್ರೈ ಮಾಡಿ ನೋಡಿ. ಸ್ವಲ್ಪ ತೆಂಗಿನಕಾಯಿ ಹಾಕ್ತೇನೆ. ತೆಂಗಿನ ತುಂಬ ಬೇಕಂತ ಏನಿಲ್ಲ, ಸ್ವಲ್ಪ ಟೇಸ್ಟಿಗೆ ತಕ್ಕ ಇಷ್ಟು ಸಾಕು. ಇದಕ್ಕೆ ಇಷ್ಟು ತೆಂಗಿನಕಾಯಿ ಹಾಕ್ತೇನೆ. ಮತ್ತು ನೋಡಿ ಇದನ್ನೆಲ್ಲ ಮಿಕ್ಸ್ ಮಾಡೋದು. ಸ್ವೀಟ್ ಬೇಕಾದರೆ ಸ್ವಲ್ಪ ಬೆಲ್ಲ ಇಲ್ಲದ್ರೆ ಸಕ್ಕರೆ ಹಾಕಿದರೆ ಆಯಿತು. ಇದು ಚಪ್ಪೆ ಅಲ್ಲ, ನಮಗೆ ಈಗ ಮೀನು ಸಾರಿಗೆಲ್ಲ ಬೇಡ ಸ್ವೀಟ್. ಹಾಗೆ ಈಗೇನೆ ತಿನ್ನಲಿಕ್ಕೆ ಅದು ಒಳ್ಳೆ ಆಗ್ತದೆ. ತಣ್ಣಗೆ ಅದನ್ನಂದ್ರಲ್ಲ, ಬಿಸಿ ಬಿಸಿ ತಿನ್ನಬೇಕು. ಅದು ತುಂಬ ಗರಿ ಗರಿಯಾಗಿ ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ, ಮತ್ತು ಆರೋಗ್ಯಕ್ಕೆ ಸಹ ಒಳ್ಳೆಯದದು ಮಿಲೆಟ್ಸ್ ರೋಟಿ. ಇಷ್ಟು ತೆಳು ತೆಳು ಆಗಬೇಕು. ಇದು ದೋಸೆಯಾಗಿ ಹಾಕೋದು, ಗಡಿ ಬೇಗನೆ ಇದು ಆಗ್ತದೆ. ಈಗ ಮಿಲೆಟ್ಸ್ ರೋಟಿ ಮಾಡೋಣ. ನನಗೆ ಸ್ವಲ್ಪ ಎಣ್ಣೆ ಹಚ್ಚುತ್ತೇನೆ ನಾನು. ತಲೆನೇ.
ಮೀನು ಸಾರು ರೊಟ್ಟಿ ಅಮ್ಮಂದು ಚೆನ್ನಾಗಿದೆ. ಅವರಿಗೆ ಚಿಕನ್ ಸಾರು ಕೂಡ ಉಂಟು, ಮತ್ತು ಮೀನು ಸಾರು ಕೂಡ. ನಿನ್ನೆದು ಚಿಕನ್ ಸಾರು ಚೆನ್ನಾಗಿದೆ, ಸೂಪರ್ ಆಗುತ್ತೆ. ಮೀನು ಕೂಡ ಟೇಸ್ಟ್ ಉಂಟು ಅಲ್ಲಮ್ಮ?
ಹಾಂ, ಚೆನ್ನಾಗಿದೆ ಮೀನು.
ಎಂತ ಮಾಡುದಪ್ಪ?
ಇದು ತುಳಸಿ ತೆಗೆಯುವುದು, ತುಳಸಿ ತುಳಸಿ ಇದಕ್ಕೆ ನಮಗೆ ಎಣ್ಣೆಗೆ.
ನಮ್ಮ ಮನೆಯಲ್ಲಿ ತುಳಸಿ ನೋಡಿ ಅಂತ ಎಷ್ಟು ದೊಡ್ಡದು.
ಮತ್ತೆ ಇದು ಮೆಹಂದಿ.
ಇದಾ?
ಹಾಂ, ಇದು ಮೆಹಂದಿ, ಮೆಹಂದಿ ಎಲೆ ಎಲ್ಲ ಅದೆಲ್ಲ ಜಜ್ಜಿ ಹಾಕ್ಲಿಕ್ಕೆ ಉಂಟು ಅದಕ್ಕೆ. ತುಂಬ ಹಾಕ್ಲಿಕ್ಕೆ ಉಂಟು, ತುಂಬ ಐಟಮ್ಸ್.
ಎಲ್ಲ ಮನೆಯಲ್ಲೇ ಉಂಟಲ್ಲ? ಎಲ್ಲ ಮನೆಯಲ್ಲೇ ಉಂಟಲ್ಲ?
ಎಲ್ಲ ತುಂಬ ಸಾಧಾರಣ ಮನೆಯಲ್ಲಿ ಇದು ಮಾಡಿದ್ವಿ ನಾವು. ಇಲ್ಲಾಂದ್ರೆ ತುಂಬ ಹೊರಗಡೆ ಎಲ್ಲ ಸಿಗಲ್ಲ, ಮತ್ತೆ ಅದು ಕಷ್ಟ ಆಗುತ್ತೆ. ಇದು ನೋಡಿ, ಇದು ಗಿಡ ಹೇಗೆ ಬಂದಿದ್ದು ನೋಡಿ, ಇದು ಸೂಪರ್ ಆಗಿ ಬಂದಿದ್ದು.
ಯಬ್ಬ, ಎಷ್ಟು ಸಣ್ಣದಿತ್ತಿತ್ತು ಮುಂಚೆ.
ಹಾ,
ಮಳೆ ಟೈಮಲ್ಲಿ ದೊಡ್ಡದಾಯ್ತು.
ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಒಳ್ಳೆ ಮಳೆ ಬರ್ತಾ ಉಂಟು ಹೊರಗಡೆ, ಹಾಗೂ ಫುಲ್ಲು ಮಂಜು ಕೂಡ ಸವಿದಿದೆ. ಅದರೊಂದಿಗೆ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ರು ನನ್ನ ಹಸ್ಬೆಂಡ್. ಪಜ್ಜಲಿದ್ದಾನೆ,
ಅಜ್ಜಿ ಹೊರಗಿದ್ದಾನೆ. ಇದು ಹೇರಲ್ಗೆ ತಡಿತಾ ಇದ್ದಾನೆ, ಗುಜ್ಜಿದ್ದಾನೆ, ಗುಜ್ಜಿದ್ದಾನೆ, ಗುಜ್ಜಿದ್ದಾನೆ.
ಜಜ್ಜುತ್ತಿದ್ದಾನಾ? ಹೇರ್ ಆಯಿಲ್ ಕಲ್ಲಲ್ಲಿ ನಾವು ಮಾಡೋದು ಅದನ್ನು ಇದು ಮಾಡಿ. ಡ್ಯಾಡಿ ಮಾಡೋದಲ್ಲ ಯಾವಾಗಲೂ ಅದು.
ಹಾ, ಅವರು ಇವತ್ತು ಇರಲಿಲ್ಲ, ಹೊರಗೆ ಹೋಗಿದ್ದಲ್ಲ.
ನೆಕ್ಸ್ಟ್ ಇವಾಗ ಏನು ಗೊತ್ತುಂಟಾ, ಸುಮಾರು ಜನ ಬ್ಲ್ಯಾಕ್ ಕಾಫಿ ಯಾಕೆ ಕುಡಿತೀರಾ ಅಂತ, ಹೊಟ್ಟೆ ಅದರಲ್ಲಿ ಕರಗುತ್ತಾ ಅಂತ ಕೇಳ್ತಾ ಇದ್ರು. ಅದಕ್ಕೆಲ್ಲ ಅದು ನಮಗೆ ಅಭ್ಯಾಸ ಆಗಿ ಹೋಗಿದೆ. ಅಂದರೆ ನಾನು ಹಾಲು ಮತ್ತು ಸಕ್ಕರೆ ಎಲ್ಲ ಬಿಟ್ಟೆ ಅಲ್ವಾ, ಆಗ ನಮಗೆ ಟೀ ಕುಡಿಲಿಕ್ಕೆ ಒಂಥರ ಆಯಿತು. ಹಾಗೆ ಇವರು ಬ್ಲ್ಯಾಕ್ ಕಾಫಿ ಸ್ಟಾರ್ಟ್ ಮಾಡಿದರು, ಅದು ಕುಡಿದ ಮೇಲೆ ಅದು ಅಭ್ಯಾಸ ಆಯಿತು. ಹಾಗೆ ಅದು ಖುಷಿ ಆಗುತ್ತೆ. ಅದರೊಟ್ಟಿಗೆ ಸ್ವಲ್ಪ ಆಪಲ್ ಸೈಡರ್ ವೆನಿಗರ್ ಕೂಡ ಹಾಕ್ತೀನಿ, ಅದು ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಮಾಡುತ್ತೆ. ಹನಿ ಹಾಕ್ತೀನಿ, ಹಾಗೆ ನಾನು ಕುಡಿಯುವುದಷ್ಟೇ, ಅದು ಮತ್ತೇನಲ್ಲ. ಮತ್ತು ಸುಮಾರು ಜನ ಕೇಳ್ತಾ ಇದ್ರು ಡಯಟ್ ಚಾರ್ಟ್ ಶೇರ್ ಮಾಡಿ ಅಂತ ಹೇಳಿ. ಫಸ್ಟಿಗೆ ನಾನು ಸ್ವಲ್ಪ ಕಮ್ಮಿ ಆಗ್ತೀನಿ, ನಿಮಗೆ ಕಾಣಬೇಕು ನಾನು, ಓ ಕಮ್ಮಿ ಆಗಿದ್ದಾರೆ ಇವರು ಅಂತೇಳಿ, ಅಷ್ಟು ಕಮ್ಮಿ ಆಗಬೇಕು, ಆಮೇಲೆ ನಿಮಗೆ ಶೇರ್ ಮಾಡ್ತೀನಿ ಅಂತೇಳಿ ಎನಿಸಿದ್ದೀನಿ. ಒಂದೊಂದನ್ನೇ ಹೇಳ್ತೀನಿ. ಆಮೇಲೆ ಬೇರೆ ಏನಿಲ್ಲ, ನಾನೇನು ದೊಡ್ಡ ಡಯಟ್ ಏನು ಮಾಡ್ತಾ ಇಲ್ಲ. ಸ್ವಲ್ಪ ತಿನ್ನೋದು ಕಮ್ಮಿ ಮಾಡಿದ್ದೀನಿ, ಆಯಿಲ್ ಕಮ್ಮಿ ಮಾಡಿದ್ದೀನಿ, ಎಕ್ಸಸೈಸ್ ಮಾಡ್ತೀನಿ ತುಂಬ ಅಷ್ಟೇ. ಮತ್ತೇನು ದೊಡ್ಡ ಡಯಟ್ ಏನಿಲ್ಲ. ರೈಸ್ ಎಲ್ಲ ಬಿಟ್ಟಿದ್ದೀನಿ ಕಂಪ್ಲೀಟ್ ಅಷ್ಟೇ. ಹಾಗೆ ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡ್ತೀನಿ ನಾನು. ಓಕೆ, ಇದು ಅಮ್ಮ ಬಂದಿದ್ದಾರೆ, ಬಿಸಿ ಬಿಸಿ ಎಂತ ಇದು? ಓ, ಒಳ್ಳೆ ಬಿಸಿ ಉಂಟು ಬನ್ಸ್. ಚೆನ್ನಾಗಿದೆ. ಇವಳು ನೋಡಿ.
ನಾಳೆ ದೋಸೆಗೆ, ಬೆಳಿಗ್ಗೆಗೆ ದೋಸೆಗೆ ಅಂತ ಅಕ್ಕಿಯನ್ನು ಗ್ರೈಂಡ್ ಮಾಡಿ ಇಟ್ಟೆ. ಸ್ವಲ್ಪ ಅಕ್ಕಿ, ಸ್ವಲ್ಪ ಮೆಂತ್ಯ ಮತ್ತು ಸ್ವಲ್ಪ ಉದ್ದಿನ ಬೇಳೆ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ರೈಸ್ ಹಾಕಿ ಬೆಳ್ತಿಗೆ ಅಕ್ಕಿಯನ್ನು ಕಡ್ದಿಟ್ಟೆ. ದೋಸೆ ಒಳ್ಳೆ ದೋಸೆ ಒಳ್ಳೆ ಆಗ್ತದೆ, ಸ್ಮೂತಾಗಿ ದೋಸೆ.
ಎಂತ ಮಾಡ್ತೀರಾ? ದೋಸೆ ಮತ್ತೆ?
ದೋಸೆ ಮತ್ತೆ ಉಂಟಲ್ಲ ಸಾರು, ಅದನ್ನೇ ತಿನ್ನುವುದು. ಸಾಂಬಾರು ಬೇಡ ನಾಳೆ, ಸಾರು ಉಂಟಲ್ಲ,
ಯಾವ್ದು ಸಾರು?
ಬೇಳೆ ಸಾರು.
ಆಗ್ತದ ಅದು?
ಇಡ್ಲಿಕ್ಕೆ ಹೇಳಿದ್ರು, ಫ್ರಿಜ್ಜಲ್ಲಿ ಇಡ್ಲಿಕ್ಕೆ ಹೇಳಿದ್ರು. ಇದು ಕಷಾಯ, ಉಷ್ಣ, ಅದಕ್ಕೆ ಮಾತ್ರೆ ತಿಂದು ಉಷ್ಣ, ಜೀರಿಗೆ ಕಷಾಯ.
ಹೊಟ್ಟೆ ಫುಲ್ಲುಂಟು ಇವತ್ತು ಸಂಜೆ ಬಣಸದಿಂದ ಅದೆಲ್ಲ.
ಒಂದೇ ತಿಂದದ್ದು,
ಒಂದೇ ತಿಂದದ್ದು. ಬೆಳಿಗ್ಗೆ ಮಧ್ಯಾಹ್ನ ಊಟ ಮಾಡಿದ್ದು ಲೇಟ್ ಆಗಿದೆ ಅಲ್ಲ, ಗಟ್ಟಿ ಊಟ ಮಾಡಿದ್ದೇನೆ.
ಎಂತ ಮಾಡ್ಲಿಲ್ಲ, ಸುಮ್ಮನೆ ಹೇಳುದು.
ರೊಟ್ಟಿ ತಿನ್ನಲ್ಲ, ರೊಟ್ಟಿ ಮತ್ತೆ ಇದು ರೈಸ್.
ರೊಟ್ಟಿ ಎಷ್ಟು? ಎರಡು ಅಷ್ಟೇ.
ಇಲ್ಲ, ಎರಡು ತಿನ್ನಲಿಲ್ಲ. ಎರಡು ತಿಂದರೆ ನಾನು ಮತ್ತೆ ಇಲ್ಲಿ ಒಂದು ರೈಸ್ ರೈಸ್
ಹಾ ನೋಡಿ, ಒಂದು ರೊಟ್ಟಿ, ಸ್ವಲ್ಪ ರೈಸ್, ಒಂದು ಬನ್ಸ್, ಅವ್ರದ್ದು ಹೊಟ್ಟೆ ಫುಲ್ ಅಂತೆ.
ಸಾಕು. ಹಾಂ ಸಾಕು, ಅಷ್ಟು ಸಾಕು ನನಗೆ. ನಾನು ಮುಳ್ಳು ಸೌತೆ ತಿಂತೇನೆ.
ಮುಳ್ಳು ಸೌತೆ ಅದೇ ತಿನ್ನಿ ನೀವು, ಬೇಡ
ಹ್ಞೂ, ನಿಮಗೆ ಬೇಡವಾ? ಕಟ್ ಮಾಡ್ದಿಲ್ಲ, ಬೇಡವಾ?
ಮಾಡಿ ಮಾಡಿ
ಕೇಳಿಕೆ ಕೇಳು, ಬೇಕಂತ ಕೇಳು, ಬೇಕಾದರೆ ಮತ್ತೆ ತುಂಡು ಮಾಡ್ತೇನೆ.
ಮಾಡಿ, ಎಲ್ಲರೂ ತಿಂತಾರೆ, ಎಲ್ಲರೂ ತಿಂತಾರೆ, ಮಾಡಿ.
ಹ್ಞೂ.
ಆಯ್ತಾ ಅಡ್ರೆಸ್ ಎಲ್ಲ ಬರೋದು?
ಇಲ್ಲ, ಇನ್ನುಂಟು ತುಂಬ.
ಇವರು ಒಂದು ಬೆಳಗ್ಗೆಯಿಂದ ಕೂತ್ಕೊಳ್ತಾರೆ ಅಡ್ರೆಸ್ ಬರೀಲಿಕ್ಕೆ, ಬರೀತಾರೆ.
ರಾತ್ರಿ ಆಯಿತು.
ಪಜ್ಜು ಇನ್ನೂ ಕೂಡ ಬರಲಿಲ್ಲ, ಗಂಟೆ 8:30 ಆಯಿತು
ಅವನು ಹೋದದ್ದು ಲೇಟಲ್ಲ, 3 ಗಂಟೆ ಹೋದದ್ದು.
ಅಲ್ಲ, ಬರಲೇ ಇಲ್ಲ ಇನ್ನೂ ಕೂಡ.
ಇವತ್ತೊಂದು ತುಂಬ ಹೋಮ್ ಡೆಲಿವರಿ ಕೂಡ ಇತ್ತು ಈ ಸೈಡ್.
ಹೋಮ್ ಡೆಲಿವರಿ ಎಲ್ಲ ಮಂಗಳೂರು ಸೈಡು ನೋಡಿ ಯಾರೆಲ್ಲ ಇದ್ದಾರೆ ನೋಡಿ, ಅಂದರೆ ಅರೌಂಡ್ ಮ್ಯಾಂಗ್ಳೂರು ನಾವು ಹೆಚ್ಚಾಗಿ ಹೋಮ್ ಡೆಲಿವರಿ ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ ನಿಮಗೆ. ಅಂದರೆ ಹೋಮ್ ಡೆಲಿವರಿ ಅಲ್ಲ, ಹೋಮ್ ಡೆಲಿವರಿ ಎಲ್ಲ ಕಡೆ ಇದೆ ನಮ್ಮದು, ಆಲ್ ಓವರ್ ಇಂಡಿಯಾ ಇದೆ.
ಇಂಡಿಯಾ
ಅಂದರೆ ನಿಮ್ಮ ಮನೆ ಎಲ್ಲಿ ಉಂಟು ಅಲ್ಲೇ ಬಾಗಿಲ ಹತ್ರ ಬಂದು ಪೋಸ್ಟ್ ಮ್ಯಾನ್ ಡೆಲಿವರಿ ಕೊಡ್ತಾರೆ. ಆದರೆ ಪೋಸ್ಟ್ ಮ್ಯಾನ್ ಹತ್ರ ನಾವು ದುಡ್ಡು ಕೊಡಲಿಕ್ಕೆ ಆಗೋದಿಲ್ಲಲ್ಲ, ಅವರು ಒಂದೊಂದು ಕಡೆ ಒಬ್ಬೊಬ್ಬರು ಪೋಸ್ಟ್ ಮ್ಯಾನ್ ಇರ್ತಾರೆ, ಅವ್ರು ನಮಗೆ ತಂದು ಕೊಡೋದಿಲ್ಲ ದುಡ್ಡು. ಹಾಗಾಗಿ ನಾವು ಕ್ಯಾಶ್ ಆನ್ ಡೆಲಿವರಿ ಇಡಲಿಲ್ಲ. ಬೇರೆ ಕಡೆ ಎಲ್ಲ ಇದೆ ಎಂತ ನೀವು ಪೇಮೆಂಟ್ ಮಾಡಿದರೆ ಆಯಿತು, ಗೂಗಲ್ ಅಥವಾ ಯಾವುದರಿಂದ ಆದರೂ ಪೇಮೆಂಟ್ ಮಾಡಿ ಆಮೇಲೆ ನಾವು ಕಳಿಸ್ತೀವಿ ನಿಮ್ಮ ಅಡ್ರೆಸ್ಸಿಗೆ. ಅದು ನಿಮ್ಮ ಮನೆ ಬಾಗಿಲಿಗೆ ಅದು ಸಿಗುತ್ತೆ. ಆದರೆ ಅರೌಂಡ್ ಮ್ಯಾಂಗ್ಳೂರಲ್ಲಿ ಹೆಚ್ಚಾಗಿ ನಾವು ಕ್ಯಾಶ್ ಆನ್ ಡೆಲಿವರಿ ಇಟ್ಟಿದ್ದೀವಿ, ಹಾಗಾಗಿ ಇದು ಮಾಡಬೇಡಿ, ಕೊಡ್ತೀವಿ ನಾವು ಕ್ಯಾಶ್ ಆನ್ ಡೆಲಿವರಿ. ಓಕೆ, ಇನ್ನು ಮಳೆ ಕೂಡ ಹೊರಗಡೆ ಜೋರು ಮಳೆ, ಹಾಗಾಗಿ ಹೊರಗಡೆ ಕೆಲಸ ಏನು ಕೂಡ ಮಾಡಲಿಕ್ಕೆ ಆಗೋದಿಲ್ಲ, ಕೆಲಸದವ್ರು ಕೂಡ ಬರ್ತಾ ಇಲ್ಲ, ಅಂದರೆ ಬೇಡ ಅಂತ ಹೇಳಿದ್ವಿ. ಒಳಗಡೆಯಿಂದ ಸ್ಟಾರ್ಟ್ ಮಾಡೋಣ ಅಂತೇಳಿ ಎನಿಸಿದ್ದೀವಿ, ಮೇಲ್ಗಡೆಯಿಂದ ಸ್ಟಾರ್ಟ್ ಮಾಡೋದು. ಯಾಕೆಂದರೆ ಕೆಳಗಡೆ ಈಗ ನಾವು ಕೂಡ ಇದ್ದೇವೆ, ಸುಮಾರು ಉಂಟು ಕೆಳಗಡೆಗೆ ಏನು ಕೂಡ ಆಗಲಿಲ್ಲ ನಿಜವಾಗ್ಲೂ ನೀವು ನೋಡ್ಲಿಕ್ಕೆ ಹೋದರೆ. ಆದರೆ ಈಗ ಕೆಳಗಡೆ ಹಾಗೆ ಬಿಡ್ತಾ ಇದ್ವಿ, ಮೇಲ್ಗಡೆಯಿಂದ ಸ್ವಲ್ಪ ಸ್ಟಾರ್ಟ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ ನಾನು. ಹಾಗೂ ಸುಮಾರು ಜನ ಹೇಳ್ತಾ ಇದ್ರು, ಅಂದರೆ ನೀವು ಹೊಸ ಮನೆ ಕಟ್ಟಿದ ಮೇಲೆ ನಿಮ್ಮದು ಆ ಸಂತೋಷನೇ ಇಲ್ಲ, ಅದು ಇಲ್ಲ, ಇದಿಲ್ಲ, ನಿಮಗೆ ಒಳ್ಳೇದೆಲ್ಲ ಇರಬೇಕು, ಕೇಳಿ ನೋಡಿ ಹಾಗೆ ಹೀಗೆ. ಮತ್ತು ಒಬ್ಬರು ಹೇಳ್ತಾ ಇದ್ರು, ನಾವು ನಮಗೆ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡುವಾಗ ಹೇಳಿದರು ನಿಮ್ಮ ಮನೆಯಲ್ಲಿ ಏನೋ ಇದೆ, ಅದು ಒಳ್ಳೇದಿಲ್ಲ ಹಾಗೆ ಹೀಗೆ ಅಂತೇಳಿ. ಅದೆಲ್ಲ ಸುಳ್ಳು, ನಾವು ನಂಬೋದಿಲ್ಲ ನಿಜವಾಗ್ಲೂ ಹೇಳೋದಾದರೆ. ಯಾಕೆಂದರೆ ಒಬ್ಬರು ದೇವರನ್ನು ನಂಬಿದ ಮೇಲೆ ಅವರನ್ನೇ ನಂಬಬೇಕು. ಎಲ್ಲ ಇರುತ್ತೆ, ಕೆಟ್ಟದು ಒಳ್ಳೇದು ಎರಡು ಕೂಡ ಇರುತ್ತೆ. ಆದರೆ ಯಾವಾಗಲೂ ಕೆಟ್ಟದಕ್ಕಿಂತ ದೊಡ್ಡದು ಒಳ್ಳೇದಲ್ವಾ? ದೇವರು ದೊಡ್ಡವನು, ಅವರನ್ನು ನಾವು ತುಂಬ ನಂಬುವಾಗ ಎಲ್ಲ ಕೆಟ್ಟದನ್ನು ಅವರು ತೆಗೆದು ಬಿಡ್ತಾರೆ. ಒಮ್ಮೆ ಕಷ್ಟ ಬರ್ಬೋದು, ಹಾಗಂತ ಹೇಳಿ ಎಲ್ಲನೂ ಅದು ನಮ್ಮ ಕಷ್ಟ ನಮ್ಮ ಇದಕ್ಕಂತಲ್ಲ, ಅದು ನಮ್ಮ ಒಳ್ಳೇದಕ್ಕೆ ಇರುತ್ತೆ ಕಷ್ಟ. ಕಷ್ಟಪಟ್ಟು ಪರೀಕ್ಷೆ ಮಾಡ್ತಾ ಇರ್ತಾರೆ.
ದೇವರು ಯಾವಾಗಲೂ ಪರೀಕ್ಷೆ ಮಾಡ್ತಾ ಇರ್ತಾರೆ.
ನಮಗಂತೂ ಜಾಸ್ತಿನೇ ಮಾಡೋದು ಅವರು ಯಾವಾಗಲೂ.
ಹೌದು.
ಯಾವುದೇ ಒಂದು ಸಣ್ಣ ವಸ್ತು ಕೂಡ ನಾವು ಕೇಳಿದ್ದು ಅಷ್ಟು ಈಸಿಯಾಗಿ ನಮಗೆ ಸಿಗ್ಲಿಲ್ಲ ಯಾವಾಗಲೂ.
ಕೊಡಲಿಲ್ಲ, ಆದರೆ ಕೊಡುವಾಗ ಡಬಲ್ ಆಗಿ ಕೊಟ್ಟಿದ್ದಾರೆ, ಅದು ಹೇಳ್ಬೇಕೀಗ.
ತುಂಬ ಡಬಲ್ ಆಗಿ ಕೊಟ್ಟಿದ್ದಾರೆ. ಚಪ್ಪರ್ ಪಾಡ್ಕೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಕೊಟ್ಟಿದ್ದಾರೆ ನಮಗೆ ಯಾವಾಗಲೂ. ಹಾಗಾಗಿ ಅವರ ಮೇಲೆ ಉಂಟಲ್ಲ ನಮಗೆ ನಂಬಿಕೆ ತುಂಬ ಜಾಸ್ತಿ. ನಾನೇನು ತುಂಬ ಪ್ರಾರ್ಥನೆ ಮಾಡುವುದು ಅಂತವಳಲ್ಲ ನಾನು, ಆದರೆ ಯಾವತ್ತೂ ಅವರ ಮೇಲೆ ನಂಬಿಕೆ ಬಿಡಲ್ಲ, ಹಾಗೂ ಯಾವತ್ತೂ ಅವರ ಹತ್ರ ಮಾತಾಡ್ತಾ ಇರ್ತೀನಿ ನಾನು. ಹಾಗೆ ನನಗೆ ಅವರ ಮೇಲೆ ನಂಬಿಕೆ ಜಾಸ್ತಿ. ಹಾಗೂ ಅದು ಈ ಮನೆಯಲ್ಲಿ ಅದು ಇದು ಇದೆಲ್ಲ ನಿಜವಾಗ್ಲೂ ನಾವು ಯೋಚನೆ ಮಾಡಿದಾಗಿರುತ್ತೆ. ನಮಗೆ ಕೆಟ್ಟದಾಗಿ ಯೋಚನೆ ಮಾಡಬೇಕಾದ್ರೆ ಎಲ್ಲನೂ ಕೆಟ್ಟದ್ದು ಕಾಣುತ್ತೆ, ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಿದರೆ ಎಲ್ಲನೂ ಒಳ್ಳೇದು ಕಾಣುತ್ತೆ. ಈ ಮನೆಗೆ ಬಂದ ಮೇಲೆ ಈಗ ನೀವು ನೋಡೋದಾದರೆ ತಿಮ್ಮಿಗೆ ಕೆಲಸ ಸಿಕ್ತು, ದುಬೈಯಲ್ಲಿ ಒಳ್ಳೆ ಕೆಲಸ ಸಿಕ್ತು. ಇಲ್ಲದ್ರೆ ಎಷ್ಟು ಕಷ್ಟ ಒಂದು ಕೆಲಸ ಸಿಗಲಿಕ್ಕೆ. ಆದರೆ ಅವಳು ಪಾಪ ಹೋಗಿ ಸ್ವಲ್ಪ ದಿನದಲ್ಲಿ ಅವಳಿಗೆ ಕೆಲಸ ಸಿಕ್ತು, ಅಲ್ಲಿ ನಿಲ್ಲಕ್ಕೆ ಆಶ್ರಯ ಸಿಕ್ತು, ಅವಳಿಗೆಲ್ಲ ಸಿಕ್ತು. ಆಮೇಲೆ ವಿನುಗೆ ಕೂಡ ಇಲ್ಲಿ ಬಂದ ಮೇಲೆ ಅವನ ಎಜುಕೇಷನ್ ಅವನು ಇದು ಮಾಡಿದ, ಎಲ್ಲದರಲ್ಲಿ ಅವನು ಪಾಸ್ ಆದ, ಅವನಿಗೆ ಕೂಡ ಒಳ್ಳೆ ಕೆಲಸ ಸಿಕ್ತು. ನೆಕ್ಸ್ಟ್ ಈಗ ಲೆವಿಗೆ ಹೇಳೋದಾದರೆ ಅವನು ಮೊದಲು ಒಂದು ಮಿಡಲ್ ಇದರಲ್ಲಿದ್ದ, ಇವಾಗ ಒಳ್ಳೆ ಚೆನ್ನಾಗಿ ದುಡಿತಾ ಇದ್ದಾನೆ. ಅವನು ಏನು ಆಸೆ ಪಟ್ಟಿದ್ ನೋಡಿ, ಅದು ಅವನದು ನೆರವೇರ್ತು. ನಮ್ಮದು ಹಾಗೇನೆ ಬಿಸ್ನೆಸ್ಸಲ್ಲಿ ಇರಲಿ. ಇವಾಗ ಈಗ ಆಯಿಲ್ ಬಿಸ್ನೆಸ್ ಹೇಳ್ತೀವಿ, ಸ್ಕಿನ್ ಕೇರ್ ಬಿಸ್ನೆಸ್ ನನಗೊಂದು ಮಾಡಬೇಕಿತ್ತು ಅಂದರೆ ಅದೊಂದು ಪ್ರಾಡಕ್ಟ್ ನನಗೆ ತರಬೇಕಂತ ತುಂಬ ಆಸೆ ಇತ್ತು. ಸುಮಾರು ಸಲ ನಾನು ಟ್ರೈ ಮಾಡಿದೆ, ಆಗಲಿಲ್ಲ. ಆದರೆ ಈ ಮನೆಗೆ ಬಂದ ಮೇಲೆ ನಾನು ಅದನ್ನು ಮತ್ತೆ ಬಿಡಲಿಲ್ಲ, ಹೋಪು ಟ್ರೈ ಮಾಡಿ ಮಾಡಿ ಅದೊಂದು ನಂದು ಸ್ಕಿನ್ ಕೇರ್ ಬಂತು. ಈಗ ಒಳ್ಳೆ ರಿಸಲ್ಟ್ ಕೂಡ ಇದೆ ಅಂತ ಸುಮಾರು ಜನ ನನಗೆ ಮೆಸೇಜ್ ಮಾಡಿದರು, ಖುಷಿ ಆಗ್ತಾ ಉಂಟು. ಹೇಳಿದ್ ನೀವು, thank you so much. ಹಾಗೂ ನೆಕ್ಸ್ಟ್ ನಾವು ಏನು ಎನಿಸಿದ್ವಿ ಅದು ಆಗಿದೆ. ಇರ್ಬೋದು, ನಮ್ಮದು ಮನೆ ಹಾಗೀಗೆ ಆಯಿತು, ಸುಮಾರು ಜನ ನಮ್ಮ ದುಡ್ಡು ತಿಂದರು, ಎಲ್ಲ ಆಗ್ಬೋದು. ಆದರೆ ನಮಗೆ ಕಷ್ಟನೂ ಬಂತು, ಆದರೆ ಅದರ ಮೇಲೆ ಅದು ಸುಖನ ಸಿಗುತ್ತೆ. ಒಂದೊಂದೇ ಆಗ್ತಾ ಉಂಟು ಇವಾಗ. ಮತ್ತೆ ಮತ್ತೆ ನಾವು ಮೇಲೆ ಎಲ್ಲ ನಾವು ದುಡಿದ ಹಣ ಉಂಟಲ್ಲ, ಎಲ್ಲ ಒಮ್ಮೆ ಪಟಕ್ಕಂತ ಹೋಯ್ತು. ಆದರೆ ಏನಂದರೆ ಅದು ಮತ್ತೆ ಮತ್ತೆ ಸ್ವಲ್ಪ ಆದರೂ ಸ್ವಲ್ಪ ಸ್ವಲ್ಪ ಅಂತ ಸ್ವಲ್ಪ ಬಂದು ಇವಾಗ ಸ್ವಲ್ಪ ರಿಕವರಿ ಆಗ್ತಾ ಇದ್ದೀವಿ ನಾವು. ಹಾಗೆಂತ ಏನಿಲ್ಲ, ಎಲ್ಲಿಂದ ಅಥವಾ ಎಲ್ಲಿಂದ ದೇವರು ಕೊಡ್ತಾರೆ. ನಾವು ಜಾಸ್ತಿ ಯಾರಿಗೆ ಹೆಲ್ಪ್ ಮಾಡ್ತೀವಿ ನೋಡಿ, ನಾವು ಜಾಸ್ತಿ ಇದು ಮಾಡಿದರೆ ಇನ್ನೊಂದು ಕಡೆಯಿಂದ ನಮಗೆ ಖಂಡಿತ ಸಿಗುತ್ತೆ. ಹಾಗೆ ನಾನು ಯಾವಾಗಲೂ ಇವರಿಗೆ ಕೂಡ ಹೇಳೋದು, ಏನಿದ್ರು ನಾವು ಹೆಲ್ಪ್ ಮಾಡಬೇಕು, ಅದು ಯಾರಿಗೆ ಗೊತ್ತಾಗಬಾರ್ದು ನಾವು ಹೆಲ್ಪ್ ಮಾಡಬೇಕು. ಯಾರು ಕಷ್ಟದಲ್ಲಿದ್ದರೂ ಅವರ ಹೆಲ್ಪ್, ದುಡ್ಡಿಂದಂತಲ್ಲ ನಾನು ಹೇಳೋದು, ಬೇರೆ ಯಾವುದೇ ರೀತಿಯಲ್ಲಿ ಸಣ್ಣ ಪುಟ್ಟ ರೀತಿಯಲ್ಲಿ ಕೂಡ ನಾವು ಹೆಲ್ಪ್ ಮಾಡ್ತೀವಲ್ವ, ನಮಗೆ ಡಬಲ್ ಆಗಿ ಎಷ್ಟೋ ಸಲ ಸಿಕ್ಕಿದೆ, ಸಿಗುತ್ತೆ ಖಂಡಿತ ಮುಂದೆ ಕೂಡ. ಹಾಗೆ ಕೆಲವರು ಹೇಳೋದುಂಟು, ನಿಮ್ಮ ಇದು ಶಾಪ ನಿಮ್ಮನೆ ಹಾಗೆ ಅಂತ. ಹಾಗೆ ಎಲ್ಲ ಏನು ಕೂಡ ಇಲ್ಲ, ಅದು ನಾವು ಯೋಚನೆ ಮಾಡಿ ನಮಗೆ ಅದು ಕೆಟ್ಟದು ಈ ಮನೆಯಲ್ಲಿ ಅದು ಇದು ಅಂತ ಹೇಳಿದರೆ ಹಾಗೇನೇ ಆಗುತ್ತೆ. ಅದು ಬಿಟ್ಟು ಎಲ್ಲವನ್ನು ನಾವು ಒಳ್ಳೇದ ರೀತಿ ಯೋಚನೆ ಮಾಡ್ತಾ ಹೋದರೆ ಎಲ್ಲನೂ ಒಳ್ಳೇದಾಗುತ್ತೆ. ಒಮ್ಮೆ ನೋಡಿ ನೀವು, ದೇವ್ರ ಮೇಲೆ ನಂಬಿಕೆ ಬಿಡಬೇಡಿ, ಕಷ್ಟ ಬರುತ್ತೆ ಅಂತ ಹೇಳಿ ಯಾವುದಕ್ಕೂ ಇದು ಮಾಡಲಿಕ್ಕೆ ಹೋಗಬೇಡಿ. ಅದರ ಮೇಲೆ ಒಳ್ಳೇದಾಗುತ್ತೆ. ಸ್ವಲ್ಪ ದಿನಕ್ಕೆ ಕಷ್ಟ ಎಲ್ಲ ಸ್ವಲ್ಪ ದಿನಕ್ಕೆ ಮಾತ್ರ ಇರೋದು. ಎಷ್ಟು ದಿನ ಅಂತ ಕಷ್ಟ ಸಿಗ್ಬೋದು ನಮಗೆ, ಸ್ವಲ್ಪ ದಿನ ಅಲ್ವಾ, ಆಮೇಲೆ ಹೋಗುತ್ತೆ, ಸ್ವಲ್ಪ ನಮ್ಮ ಲೈಫ್ ಚೆನ್ನಾಗಿ ಬರುತ್ತೆ.
ಹೌದು.
ಹಾಗೆ ಎಲ್ಲ ಯೋಚನೆ ಮಾಡಬೇಡಿ, ನಮಗೆ ಅದು ಮನೆ ಸರಿ ಇಲ್ಲ, ಕಟ್ಟಿದ ಮನೆ ಹೇಗಿರುತ್ತೋ. ನೀವು ತುಂಬ ಒಳ್ಳೆ ರೀತಿಯಲ್ಲಿ ಆ ಮನೆಯೊಳಗೆ ಹೋಗಿ, ಆ ಮನೆಯೊಳಗೆ ಎಲ್ಲರೂ ಚೆನ್ನಾಗಿರಿ.
ತಾನಾಗಿ ತಾನೇ ಎಲ್ಲನೂ ಸುಖ ತಾನಾಗಿ ಬರುತ್ತೆ. ಎಲ್ಲರೂ ಖುಷಿ ಖುಷಿಯಿಂದ ಇರಿ. ಜಗಳ ಮಾಡೋದು, ಅದು ಮಾಡೋದು, ಕೋಪದಿಂದ ಇರೋದು, ಸಿಟ್ಟು ಮಾಡ್ಕೊಳ್ಳೋದು, ಮನಸ್ಸಲ್ಲಿ ಇಟ್ಕೊಳ್ಳೋದು ಅಂಥದ್ದೆಲ್ಲ ಮಾಡಬೇಡಿ. ಎಲ್ಲರೂ ಹೊಂದಾಣಿಕೆಯಿಂದ ಇರಿ ಆದಷ್ಟು. ಎಲ್ಲರ ಮನೇಲಿ ಇರುತ್ತೆ ಜಗಳ, ನಮ್ಮ ಮನೇಲಿ ಜಗಳ ಇಲ್ವಾ? ಜಗಳ ಇರುತ್ತಪ್ಪ, ಎಷ್ಟೋ ಸಲ ಇರುತ್ತೆ.
ಆಗತ್ತಪ್ಪ ನಮ್ಮದು.
ಅದನ್ನು ದೊಡ್ಡದಾಗಿ ಮಾಡೋದು, ಅದನ್ನು ಮನಸ್ಸಲ್ಲಿಟ್ಟು ಇದು ಮಾಡೋದು, ಅದು ನಮಗೆ ಲಾಸ್ ಹಾಗೆಲ್ಲ ಮಾಡಿದರೆ.
ನಮ್ಮದು ಬೆಳಿಗ್ಗೆ ಬೆಳಿಗ್ಗೆ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಡೊಂಬರಾಟ.
ಹಾಗೆ ಮಾಡಬೇಡಿ, ಚೆನ್ನಾಗಿರಿ ಅಷ್ಟೇ ಹೇಳೋದು ನಾನು. ಹಾಗಾಗಿ ನೀವು ಮನೆ ಕಟ್ಟಿದ್ದೀರಾದರೆ ಈ ಮನೆ ನಮಗೆ ಒಳ್ಳೇದಿಲ್ಲ ಇರಬೇಕು, ನಮಗೆ ಕಷ್ಟ ಬಂತು ಹಾಗೆ ಬಂತು ಅಂತೇಳಿ ಯಾವತ್ತೂ ಇದು ಮಾಡಬೇಡಿ. ನಮಗೆ ಕೂಡ ಒಮ್ಮೆ ಎಷ್ಟು ಇದಾಯ್ತು, ಯಾಕೆ ಮನೆ ಕಟ್ಟಿದ್ವಿ ದೇವರೇ, ಎಷ್ಟು ಸುಖದಿಂದ ಇದ್ವಿ ನಾವು, ಯಾಕೆ ಈ ಮನೆ ಕಟ್ಟಿದ್ವಿ ಅಂತ ಆಗ್ತಿತ್ತು ನಮಗೆ. ಅಷ್ಟು ಒಂದು ಟೆನ್ಷನ್ ನಮಗೆ, ಅಷ್ಟೊಂದು ಇದಾಗಿತ್ತು. ಆದರೆ ಅದನ್ನೆಲ್ಲ ಬಿಟ್ವಿ ನಾವು. ಅಂದರೆ ಬೇಡ, ಆಗೋದಾಗತ್ತೆ, ಏನಾದರೂ ಇರಲಿ ಆಗತ್ತಂತೇಳಿ ಅದನ್ನು ಬಿಟ್ಟು ನಾವು ಇವಾಗ ಮುಂದೆ ಹೋಗ್ತಾ ಇದ್ವಿ. ಒಂದೊಂದೇ ಸ್ಟೆಪ್ ಮುಂದೆ ಹೋಗುವಾಗ ಒಂದೊಂದು ಒಳ್ಳೇದಾಗ್ತಾ ಇದೆ. ಹಾಗಾಗಿ ನಿಮಗೂ ಕೂಡ ಅದೇ ಹೇಳೋದು ನಾನು ಅಷ್ಟೇ ಅಲ್ವಾ? ಓಕೆ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಬೇರೆ ಕೆಲಸ ಕೂಡ ಉಂಟು ಮಾಡಲಿಕ್ಕೆ. ಹಾಗಾಗಿ ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್.
Bye bye.